ವಿಚಾರವಾಗಿ Siddaramaiah ನವರ ಹಿಂದೆ ಒಂದು ರೀತಿ ಈ ಟಿಪ್ಪು ಗ್ಯಾಂಗ್, ಈ ಟಿಪ್ಪು ಜಯಂತಿ ಮಾಡಿದ್ರಲ್ಲ, ಆ ಥರದ ಒಂದು ಗ್ಯಾಂಗು ಒತ್ತಡ ಮಾಡಿ ಯಾವನೋ ಅನಾಮಿಕ ಕಂಪ್ಲೇಂಟ್ ಕೊಟ್ಟಿದ್ದನ್ನು ತಗೊಂಡು ಅದನ್ನು ದೊಡ್ಡ ರೀತಿ, ಅಂದರೆ ಧರ್ಮಸ್ಥಳದಲ್ಲಿ ಏನೋ ನೂರಾರು ಅತ್ಯಾಚಾರಗಳಾಗಿದೆ, ನೂರಾರು ಕೊಲೆಗಳಾಗ್ಬಿಟ್ಟಿದೆ, ಇಡೀ ಧರ್ಮಸ್ಥಳನೇ ಅದರಲ್ಲಿ ಭಾಗಿಯಾಗಿದೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆನೇ ಇದೆಲ್ಲ ಮಾಡ್ತಾ ಇದ್ದಾರೆ ಅಂಥೇಳಿ ಬಿಂಬಿತ ಮಾಡುವಂಥ ಷಡ್ಯಂತ್ರ ನಡೆದಿತ್ತು.
ರಕಿ ಸ್ವಲ್ಪ ಡೌನ್ ಮಾಡು ರಕಿ. ರಕಿ ಡೌನ್ ಮಾಡು.
ಈಗ ದಿನಾನು ಪ್ರತಿದಿನವೂ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಒಂದೊಂದು ಸಾವಿರ ಕಂಪ್ಲೇಂಟ್ ಬರ್ತದಪ್ಪ. ಎಸ್ ಪಿಗೆ, ಡಿ ಸಿಗೆ ಒಂದೊಂದು ಸಾವಿರ ಮೇಲೆ ಕಂಪ್ಲೇಂಟ್ ಬರ್ತದೆ. ಹಂಗಾರೆ ಅದೆಲ್ಲ ಎಸ್ ಐ ಟಿ ಮಾಡ್ತಾರೆ. ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡಬೇಕು, ಒಂದು ದಿನ ಎಲ್ಲ ಗಲಾಟೆ ಮಾಡಬೇಕು, ನಮ್ಮ ಎಮ್ ಎಲ್ ಎ ಧರಣಿ ಮಾಡಬೇಕು, ಅಷ್ಟಾದರೂ ನೀವು ಎಸ್ ಐ ಟಿ ಮಾಡಲ್ಲ. ಇಲ್ಲಿ ಏಕಾಏಕಿ ಅವನು ಯಾರು ಅನಾಮಧೇಯ ಬಂದ್ಬಿಟ್ಟು ಇಲ್ಲಿ ಸಾವ ನೂರಾರು ಕೊಲೆಗಳಾಗ್ಬಿಟ್ಟಿದೆ ಅಂದ ತಕ್ಷಣವೇ ನೀವು ಎಸ್ ಐ ಟಿನ ರಚನೆ ಮಾಡಿದ್ರಿ. ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಧರ್ಮಸ್ಥಳನ ಅವಹೇಳನ ಮಾಡೋದು. ಅವನು ನಾವು ಎಸ್ ಐ ಟಿ ಮಾಡಿ ಅದರ ವರದಿ ಬರಲಿ, ನಾವೇನು ಅದಕ್ಕೇನು ಭಯವನ್ನು ಬೀಳಲ್ಲ, ಯಾವ ಹಿಂದೂ ಸಂಘಟನೆನೂ ಅದಕ್ಕೇನು ಭಯ ಬೀಳಲ್ಲ. ಆದರೆ ಸರ್ಕಾರದ ಹಣ ಪೋಲ್ ಮಾಡಿ ಇಷ್ಟೊಂದು ಗುಂಡಿಗಳನ್ನು ತೆಗೆದು ಇಷ್ಟೊಂದು ಜನಗಳಿಗೆ ತೊಂದರೆಯನ್ನು ಕೊಟ್ಟು ಇವೆಲ್ಲವನ್ನ ಷಡ್ಯಂತ್ರ ಮಾಡಿದ್ರಲ್ಲ, ಇದು ಇದರಿಂದ ಯಾರಿದ್ದಾರೆ? ಕಾಂಗ್ ಈಗ ಬಿ ಜೆ ಪಿ ಸರ್ಕಾರನೂ ಇತ್ತಪ್ಪ. ಈಗ ಅವರೆಲ್ಲ ಘಟನೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಅಂತಾರೆ. ಬಿ ಜೆ ಪಿ ಸರ್ಕಾರ ಇತ್ತು, ನಾವೇನು ತನಿಖೆ ಮಾಡಿದ್ರ? ನಾವೇನು ಕೇಸ್ ಹಾಕಿದ್ರ? ನಾವೇನು ಎಸ್ ಐ ಟಿ ಮಾಡಿದ್ರ? ಏನೂ ಇಲ್ಲ. ಈಗಾಗಲೇ ಸೌಜನ್ಯ ಕೇಸನ್ನು ಈಗಾಗಲೇ ಸಿ ಬಿ ಐ ತನಿಖೆ ಮಾಡಿದೆ, ಇನ್ನೊಂದು ಸಿ ಬಿ ಐ ತನಿಖೆ ಮಾಡಿದ್ರು ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಮಾಡಲಿ. ಆದರೆ ಅದರ ಹೆಸರು ಹೇಳ್ಕೊಂಡು ಮಂಜುನಾಥ ದೇವರನ್ನು ಅವಹೇಳನ ಮಾಡ್ತಕ್ಕಂಥದ್ದು. ಒಂದು ಕಡೆ ತಿರುಪತಿಯಲ್ಲಿ ನೀವು ಏಳು ಬೆಟ್ಟ ಇಲ್ಲ, ಏಳು ಏಳು ಕೊಂಡಲ ಅಲ್ಲ, ಅದು ಆರು ಕೊಂಡಲ ಅಂತ ಮಾಡೋಕ್ಕೆ ಹೋಗಿ ಅದನ್ನು ಅಧ್ವಾನ ಮಾಡಿದ್ರಿ. ಹಾಂ, ಶನೇಶ್ವರ ಶನಿ ಸಿಂಗಾರ ಹಾಂ ಅದನ್ನು ಅದನ್ನು ಅವಹೇಳನ ಮಾಡಿದ್ರಿ ಒಂದಷ್ಟು ದಿನ. ಆಮೇಲೆ ಅಯ್ಯಪ್ಪ ದೇವ್ರಿಗೆ ಹೆಣ್ಮಕ್ಳು ಯಾಕೆ ಹೋಗ್ಬಾರ್ದು ಅಂತ ಅದನ್ನೊಂದು ಎರಡು ಮೂರು ತಿಂಗಳು ನೀವು ಅಭಿಯಾನ ಮಾಡಿದ್ರಿ. ಇದರಿಂದೆಲ್ಲ ಒಂಥರ ನಗರ ನಕ್ಸಲರು, ಈ ನಗರ ನಕ್ಸಲರು ಎಲ್ಲ ಸೇರಿಕೊಂಡು Siddaramaiah ನವ್ರನ್ನ ಒಂದು ರೀತಿ ಸುತ್ತುವರೆದು ಈ ಒಂದು ತನಿಖೆಯನ್ನು ಮಾಡಿಸಿದ್ದಾರೆ ಅನ್ನೋದು ನೇರ ಆಪಾದನೆ. ಆ ಮುಸುಕುದಾರಿ ಇದಾನಲ್ಲ, ಅವನು ಸರ್ಕಾರಕ್ಕೆ ಮುಸುಕಾಕ್ಬಿಟ್ಟ. ಅವನು ಮುಸುಕುದಾರಿ ಸರ್ಕಾರಕ್ಕೆ ಮುಸುಕಾಕಿದ್ದಾನೆ. ಈಗೇನು ಬಂತು? ಬೆಟ್ಟ ಅಗದು ಇಲಿನೂ ಸಿಕ್ಕಲಿಲ್ಲ, ಏನೂ ಸಿಕ್ಕಲಿಲ್ಲ.